ಬಡತನ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡವನ ಮಗಳಾದರೆ, ಬಡವನ ಮಗಳಾದರೆ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಬಡತನದ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನದ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಶ್ರೀಮಂತರ ಮನೆಗೆ, ಶ್ರೀಮಂತರ ಮನೆಗೆ ಸೊಸೆಯಾಗಬಾರದು, ಒಪ್ಪಿಕೊಂಡು ನಡೆಯುವ ಅತ್ತೆ ಸೇವೆ ಮರೆಯಬಾರದು, ಒಪ್ಪಿಕೊಂಡು ನಡೆಯುವ ಅತ್ತೆ ಸೇವೆ ಮರೆಯಬಾರದು. ಬಡತನದ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನದ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಕರುಣೆ ಇಲ್ಲದ ಅತ್ತೆ ಮನೆಗೆ, ಕರುಣೆ ಇಲ್ಲದ ಅತ್ತೆ ಮನೆಗೆ ಸೊಸೆಯಾಗಬಾರದು, ಒಪ್ಪಿಕೊಂಡು ನಡೆಯುವ ಅತ್ತೆ ಸೇವೆ ಮರೆಯಬಾರದು, ಒಪ್ಪಿಕೊಂಡು ನಡೆಯುವ ಅತ್ತೆ ಸೇವೆ ಮರೆಯಬಾರದು. ಬಡತನದ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನದ ಮನಿಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು, ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಮೂರು ದಿನದ ಪ್ರೀತಿಗೆ, ಮೂರು ದಿನದ ಪ್ರೀತಿಗೆ ಮನಸ್ಸೋಲಬಾರದು, ಹಣದಾಸೆ ಗುಣದವನಿಗೆ ಹೆಂಡತಿಯಾಗಬಾರದು. ಹಣದಾಸೆ ಗುಣದವನಿಗೆ ಹೆಂಡತಿಯಾಗಬಾರದು. ಬಡತನದ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು. ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಕುರುಡನಿರಲಿ ಕುಂಟನಿರಲಿ, ಕುರುಡನಿರಲಿ ಕುಂಟನಿರಲಿ, ಗಂಟು ಮೋರೆ ಗಂಡನಿರಲಿ, ಅಸಹ್ಯ ಪಡೆಯಬಾರದು ಮಗಳೇ, ಅಸಹ್ಯ ಪಡೆಯಬಾರದು, ಅಸಹ್ಯ ಪಡೆಯಬಾರದು ಮಗಳೇ, ಅಸಹ್ಯ ಪಡೆಯಬಾರದು. ಬಡತನದ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು. ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಹೆಣ್ಣುವನ್ನು ಮಣ್ಣು ಒಂದೇ, ಹೆಣ್ಣುವನ್ನು ಮಣ್ಣು ಒಂದೇ ಎಂದು ಜಿಗಿದು ಕೂಗುವುದು ಸಾಕು ಏ ಲೋಕದ ಸಂಗ ಮರಳಿ ಹುಟ್ಟಬಾರದು. ಸಾಕು ಏ ಲೋಕದ ಸಂಗ ಮರಳಿ ಹುಟ್ಟಬಾರದು. ಬಡತನದ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು. ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.
ಬಡವನ ಮಗಳಾದರೆ, ಬಡವನ ಮಗಳಾದರೆ ಕಪ್ಪಗೇರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಬಡತನ ಮನೆಯ ಒಳಗ ಹೆಣ್ಣ ಹುಟ್ಟಬಾರದು.